ನಾನೊಂದು ಕೆಲಸಕ್ಕೆ ಕೈ ಹಾಕಿ ಹಾಕಿದೆ. ಹಿಂದೆ ಬಂದು ಸೋಲು ಒಪ್ಪುದು ನನಗೆ ಇಷ್ಟ ಇಲ್ಲ.
ಹಾಯ್ ಎಲ್ರಿಗೂ, ಬೆಳಗಿನಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಹೇಳುವಾಗ ಸಮಿತ್ ಮತ್ತು ಯಜಮಾನರು ಎದ್ದಿದ್ದರು. ಸಮಿತ ಹಾಗೆ ಯಜಮಾನರು ಎದ್ದ ಕೂಡಲೇ ಸಮಿತ್ ಸಮಿತನೂ ಕೂಡ ಎಬ್ಬಿಸಬೇಕು, ಇಲ್ಲದಿದ್ದರೆ ಅವನು ಹಠ ಮಾಡಿ ಅಳ್ತಾನೆ. ಹಾಗೆ ಅವರು ಎಬ್ಬಿಸ್ತಾರೆ. ಹಾಗೆ ಯಜಮಾನರು ಚಹಾ ಇಡ್ತಾ ಇದ್ದಾರೆ. ಅವರಿಗೆ ಬೆಳಿಗ್ಗೆ ಚಹಾ ಕುಡಿಲೇಬೇಕು, ಹಾಗಾಗಿ ಬೇಗ ಇದ್ದರೆ ಅವರು ಇಡ್ತಾರೆ. ಹಾಗೆ ಸಮಿತಿಗೆ ಎದ್ದ ಕೂಡಲೇ ಚಹಾ ಮತ್ತು ಆ ಮಾರಿಗೋಲ್ಡ್ ಬಿಸ್ಕೆಟ್ ಬೇಕು. ಹಾಗೆ ಚಹಾ ಇಟ್ಟು ಮಾರಿಗೋಲ್ಡ್ ಬಿಸ್ಕೆಟ್ ತೆಗೆದು ಕೊಡ್ತಾ ಇದ್ದಾರೆ ಯಜಮಾನರು.
ನಾನು ಬೆಳಿಗ್ಗೆ ಪೂರಿ ಮತ್ತು ಬಾಜಿ ಮಾಡುವ ಅಂತ ಬಾಜಿಗೆ ಬಟಾಟೆ ನೋಡಿ ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನಾನು ಬಾಜಿ ಮಾಡುವಾಗ ಬಟಾಟೆ ಸಪರೇಟಾಗಿ ಬೇಯಿಸ್ತೇನೆ, ಆಮೇಲೆ ಈರುಳ್ಳಿ ಎಲ್ಲ ಆಮೇಲೆ ಹಾಕ್ತೇನೆ ನಾನು ಒಗ್ಗರಣೆ ಕೊಟ್ಟು. ಹಾಗೆ ನಾನು ಈರುಳ್ಳಿ ಕಟ್ ಮಾಡಲಿಕ್ಕೆ ಅಂತ ಹೋಗುವಾಗ ಈರುಳ್ಳಿ ಎಲ್ಲ ಖಾಲಿಯಾಗಿದೆ. ಹಾಗೆ ಇವಾಗ ಅವರ ಹತ್ರ ಹೇಳಿದ್ದೆ, ಅವರಿಗೆ ತುಂಬ ಸಿಟ್ಟು ಬರ್ಬೋದು. ನಿನ್ನೆ ಸಂಜೆ ಬರುವಾಗ ಕೇಳಿದ್ರು ಏನಾದರೂ ಬೇಕಾ ಅಂತ. ನಾನು ಹೇಳಿದ್ದೆ ಏನು ಬೇಡ ಎಲ್ಲ ಉಂಟು ಅಂತ. ಇವಾಗ ಹೇಳಿದರೆ ಬೈತಾರೆ. ಹಾಗಾಗಿ ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು.
ನಾನು ಗೋಧಿ ಹುಡಿಯನ್ನು ಅಲ್ಲಿಗೆ ನಾನು ದೋಸೆಗೆ ರೆಡಿ ಮಾಡಿದ್ದೆ, ದೋಸೆ ಮಾಡುವ ಅಂತ, ಆಮೇಲೆ ಚಟ್ನಿ ಮಾಡುವ ಅಂತ. ಮತ್ತು ಏನು ಮಾಡೋದು ಗೊತ್ತಾಗೋದಿಲ್ಲ ನನಗೆ. ಹಾಗೆ ಪೂರಿ ಹೋಗಿ ಗೋಧಿ ದೋಸೆ ಹೊಯ್ತಾ ಇದ್ದೇನೆ. ಹಾಗೆ ನಾನು ಈರುಳ್ಳಿ ಅವ್ರ ಹತ್ರ ಯಾಕೆ ತರಲಿಕ್ಕೆ ಹೇಳಲಿಲ್ಲ ಅಂತ ಹೇಳಿದರೆ, ಬೆಳಿಗ್ಗೆ ಇಲ್ಲಿ ಹತ್ತಿರದಲ್ಲಿ ಶಾಪ್ ಉಂಟು, ಆದರೂ ಕೂಡ ಹೇಳಲಿಲ್ಲ. ನಿನ್ನೆ ಅವರು ಸಂಜೆ ಬರುವಾಗ ಕೇಳಿದರೆ ಏನಾದರೂ ಬೇಕಾ ಅಂತ. ನಾನು ಹೇಳಿದ್ದೆ ಏನು ಬೇಡ ಎಲ್ಲ ಉಂಟು ಅಂತ. ಆಗ ಇವತ್ತು ಇಲ್ಲ ಅಂತ ಹೇಳಿದರೆ ಬೈತಾರೆ ಅವರು, ಹಾಗಾಗಿ ಸುಮ್ಮನೆ ಆದೆ. ದಾದಾನ್ಯ ಹಾಂ ತುಕ ತುಕ ಇಲ್ಲಿ ನೋಡಿ, ಇದರಲ್ಲಿ ಆಟ ಆಡ್ತಾ ಇದ್ದ. ಚೀನಾ ಉಪದ್ರ ಸಮೇತ ನೀನ.
ಖುಷಿ ಸ್ಕೂಲಿಗೆ ಹೋದ್ಲು, ಅವಳಿ ಅವನಿಗೆ ರಜೆ ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ನನಗೆ ಸ್ವಲ್ಪ ಉಪದ್ರ ಕೊಡುದು ಅವನು ಅಲ್ವಾ. ನಾನು ಇಲ್ಲಿ ಹತ್ತಿರದಲ್ಲಿ ಒಂದು ಫಂಕ್ಷನ್ ಇದೆ, ಹಾಗೆ ಹಾಗೆ ರೆಡಿ ಆದೆ ನಾನು. ಸಿಂಪ್ಲಾಗಿ ರೆಡಿ ಆದೆ. ಏನಂತ ಹೇಳಿದರೆ, ಒಂದು ಸ್ವಲ್ಪ ಏಜ್ ಆದವರ ಉತ್ತರ ಕ್ರಿಯೆ. ಹಾಗೆ ಯಜಮಾನರಿದ್ದರೆ ಅವರು ಹೋಗ್ತಾರೆ, ಅವ್ರು ಇಲ್ಲದಿದ್ದರೆ ನಾನು ಹೋಗಬೇಕಾಗ್ತದೆ. ನಾವಿಬ್ಬರೇ ಇರುವ ಕಾರಣ ಒಬ್ಬರು ಹೋಗ್ಲಿಕ್ಕಾಗದಿದ್ದರೆ ಇನ್ನೊಬ್ಬರು ಹೋಗಬೇಕು. ಹಾಗೆ ನಾನು ರೆಡಿಯಾಗಿದ್ದೇನೆ ಇಲ್ಲಿ ಹತ್ತಿರದಲ್ಲಿ. ಹಾಗೆ ಸ್ವಲ್ಪ ಟೈಮ್ ಉಂಟು, ಹಾಗೆ ಸ್ವಲ್ಪ ವ್ಲಾಗ್ ಮಾಡುವ ಅಂತ. ಕೆಲವರು ನನ್ನ ಹತ್ರ ವಾಟ್ಸಪ್ಪಲ್ಲಿ ಕೇಳಿದರು, ನಿಮಗೆ ಆಯುಷ್ಮಾನ್ ಕಾರ್ಡಿನ ಬಗ್ಗೆ ಏನಾದರೂ ಗೊತ್ತಿದ್ದರೆ ಆ ವಿಡಿಯೋ ಮುಖಾಂತರ ಸ್ವಲ್ಪ ತಿಳಿಸಿ ಅಂತ. ನನಗೆ ಗೊತ್ತಿದ್ದದ್ದು ಹೇಳ್ತೇನೆ. ನಾನು ಲಾಸ್ಟ್ ನನ್ನ ಅಪ್ಪನನ್ನು ಅಡ್ಮಿಟ್ ಮಾಡಿದ್ರಲ್ಲ, ಆವಾಗ ಡಾಕ್ಟರ್ ಹೇಳಿದರು ಇನ್ಫೆಕ್ಷನ್ ಆಗಿದೆ, ನಾಲ್ಕು ದಿವಸ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರು. ಹಾಗೆ ನಾಲ್ಕು ದಿವಸ ಅಡ್ಮಿಟ್ ಆದರೆ ಇನ್ಫೆಕ್ಷನ್ ಹೋಗ್ತದೆ ಅಂತ ಹೇಳಿದರು. ಆವಾಗ ನಾವು ಕೇಳಿದ್ವು ಆಯುಷ್ಮಾನ್ ಕಾರ್ಡ್ ಯೂಸ್ ಮಾಡಲಿಕ್ಕೆ ಆಗ್ತದೆ ಅಂತ. ಆವಾಗ ಡಾಕ್ಟರ್ ಹೇಳ್ತಾರೆ ಇದಕ್ಕೆಲ್ಲ ಆಯುಷ್ಮಾನ್ ಕಾರ್ಡ್ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಆಪ್ರೇಷನ್ ಎಲ್ಲ ಇದ್ದರೆ ಮಾತ್ರ ಆಯುಷ್ಮಾನ್ ಕಾರ್ಡ್ ಯೂಸ್ ಆಗ್ತದೆ ಅಂತ ಹೇಳಿದರು. ಹಾಗೆ ನಾಲ್ಕು ದಿವಸ ಕಳೆದ ನಂತರ ಡಾಕ್ಟರ್ ಹೇಳ್ತಾರೆ ಆಪ್ರೇಷನ್ ಮಾಡಲೇಬೇಕು, ಇನ್ಫೆಕ್ಷನ್ ಹೋಗಲಿಲ್ಲ ಅಂತ. ಹಾಗೆ ನಾವು ಆಯುಷ್ಮಾನ್ ಕಾರ್ಡ್ ಇವಾಗ ಯೂಸ್ ಮಾಡ್ಬೋದಲ್ಲ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ಫಸ್ಟಿಗೆ ನಾವು ಫಸ್ಟಿಗೆ ನೀವು ಇಲ್ಲಿವರೆಗೆ ಆದ ಬಿಲ್ ಪೇ ಮಾಡಬೇಕು, ಪೇ ಮಾಡಿ ಡಿಸ್ಚಾರ್ಜ್ ಆಗಿ, ಡಿಸ್ಚಾರ್ಜ್ ಆದ ನಂತರ ನೆಕ್ಸ್ಟ್ ಪುನಃ ಅಡ್ಮಿಟ್ ಆಗಬೇಕು, ಪುನಃ ಹೊಸದಾಗಿ ಅಡ್ಮಿಟ್ ಆಗಬೇಕು ಆ ಕಾರ್ಡ್ ಯೂಸ್ ಮಾಡಲಿಕ್ಕೆ ಅಂತ ಹೇಳಿದರು. ಹಾಗೆ ನಾವು ನೆಕ್ಸ್ಟ್ ಡೇ ಪುನಃ ಅಡ್ಮಿಟ್ ಆಗ್ತೇವೆ, ಡಿಸ್ಚಾರ್ಜ್ ಆಗಿ ನೆಕ್ಸ್ಟ್ ಡೇ ಅಡ್ಮಿಟ್ ಆಗ್ತೇವೆ. ಅಡ್ಮಿಟ್ ಆಗಿ ಕೇಳ್ತೇವೆ ಆಯುಷ್ಮಾನ್ ಕಾರ್ಡ್ ಯಾವ ರೀತಿ ಯೂಸ್ ಮಾಡೋದು ಅಂತ. ಆವಾಗ ಅವರು ಹೇಳ್ತಾರೆ ಆಪ್ರೇಷನಿಗೆ ನಲವತ್ತು ಸಾವಿರ ಖರ್ಚಿದೆ, ಆದರೆ ಆಯುಷ್ಮಾನ್ ಇದ್ದ ಕಾರಣ, ಆಯುಷ್ಮಾನ್ ಕಾರ್ಡ್ ಇದ್ದ ಕಾರಣ ಹದಿನೈದು ಸಾವಿರ ಕಟ್ಟಬೇಕು ನೀವು, ಬಾಕಿ ಅಮೌಂಟ್ ಆಯುಷ್ಮಾನ್ ಕಾರ್ಡಿಂದ ತೆಗಿತೇವೆ ಅಂತ. ಅವಾಗ ನಾವು ಕೇಳ್ತೇವೆ ಹದಿನೈದು ಸಾವಿರ ಯಾಕೆ ಕಟ್ಟುದು ಅಂತ. ಅವಾಗ ಅವರು ಹೇಳ್ತಾರೆ ಅದು ಹಾಗೆಯೇ ಕಾರ್ಡಿನ ರೂಲ್ಸ್, ಸ್ವಲ್ಪ ಅಮೌಂಟ್ ಕಟ್ಟಬೇಕಾಗ್ತದೆ ಅಂತ. ಹಾಗೆ ನಾವು ಕಟ್ಟಿದ್ವಿ. ಹಾಗೆ ಬಿಲ್ ಕೇಳುವಾಗ ಅವರು ಹೇಳ್ ಹೇಳ್ತಾರೆ ಅದರ ಬಿಲ್ಲು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ, ಬಿಲ್ಲು ಕೊಡಲಿಕ್ಕಿಲ್ಲ ಏನೋ ಹೇಳ್ತಾರೆ ಅವರು. ಮತ್ತು ನಾವು ಅದನ್ನು ಚರ್ಚೆ ಮಾಡಲಿಕ್ಕೇನು ಹೋಗಲಿಲ್ಲ. ಅದರ ನಂತರ ಕೂಡ ಕೆಲವೊಂದಕ್ಕೆ ಅವರು ಅಮೌಂಟ್ ತೆಗಿತಾರೆ, ಬ್ಲಡ್ಡಿಗೆ ಅದಕ್ಕೆ ಇದಕ್ಕೆ ಅಂತ ಒಂದು ಆಪ್ರೇಷನ್ ಟೈಮಲ್ಲಿ ಒಂದು ಮೂರು ಸಾವಿರ ಎಕ್ಸ್ಟ್ರಾ ಖರ್ಚಾಗಿದೆ. ಅದರ ನಂತರ ಡಿಸ್ಚಾರ್ಜ್ ಆಗ್ತದಲ್ಲ, ಡಿಸ್ಚಾರ್ಜ್ ಆದ ನಂತರ ಪುನಃ ಡಾಕ್ಟ್ರು ಹೇಳ್ತಾರೆ ಚೆಕಪ್ಪಿಗೆ ಬರಬೇಕು ವಾರದಲ್ಲಿ ಒಂದು ಸಲ ಅಂತ. ಹಾಗೆ ಆವಾಗ ಹೋಗುವಾಗ ಅಮೌಂಟ್ ಅವರು ನಮ್ಮ ಕೈಯಿಂದ ತೆಗಿತಾರೆ, ಅದಕ್ಕೆ ಆಯುಷ್ಮಾನ್ ಕಾರ್ಡ್ ಯೂಸ್ ಆಗೋದಿಲ್ಲ ಅಂತ ಹೇಳಿದರು. ಡಿಸ್ಚಾರ್ಜ್ ಆದ ನಂತರ ಮತ್ತೆ ಆ ಕಾರ್ಡ್ ಯೂಸ್ ಆಗೋದಿಲ್ಲ. ಹಾಗೆ ಅದರ ನಂತರ ಹಣ ತೆಗಿತಾ ಇದ್ದಾರೆ. ಇವಾಗ ಕೂಡ ಚೆಕಪ್ಪಿಗೆ ಎಡೆಡೆಗೆ ಹೋಗ್ತಾ ಇದ್ದಾರೆ. ಹಾಗೆ ಇಷ್ಟು ನನಗೆ ಆಯುಷ್ಮಾನ್ ಕಾರ್ಡಿನ ಬಗ್ಗೆ ಗೊತ್ತು. ಇನ್ನು ಇದರ ಬಗ್ಗೆ ಜಾಸ್ತಿ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಜನರಿಗೆ ಇದರ ಅಗತ್ಯ ಇರ್ತದೆ. ಕೆಲವರು ಹೇಳ್ತಾರೆ ನಮಗೆ ಇಲ್ಲಿವರೆಗೆ ಆಯುಷ್ಮಾನ್ ಕಾರ್ಡ್ ಯೂಸ್ ಆಗಲಿಲ್ಲ ಅಂತ. ಹಾಗೆ ಹಾಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಲಾಸ್ಟ್ ಶಾರ್ಟ್ಸ್ ವಿಡಿಯೋ ನೋಡಿ ತುಂಬ ಜನರು ಕಮೆಂಟ್ಸ್ ಮಾಡಿದರು, ವಾಟ್ಸಪ್ಪಲ್ಲೆಲ್ಲ ಕಮೆಂಟ್ಸ್ ಮಾಡಿದ್ದು ತುಂಬ ಒಳ್ಳೆಯದಾಗ್ತದೆ. ಅತ್ತೆ ಸೊಸೆ ಕ್ಯಾರೆಕ್ಟರ್ ನೋಡಲಿಕ್ಕೆ, ಅದರಲ್ಲಿ ಸೊಸೆಯ ಕ್ಯಾರೆಕ್ಟರ್ ತುಂಬ ಇಷ್ಟ, ಸೊಸೆದಲ್ಲ ಅತ್ತೆದು ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ತದೆ ಅಂತ ತುಂಬ ಜನರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಹಾಗೆ ನಾನು ಕೂಡ ಒಮ್ಮೆ ಅಂದ್ಕೊಳ್ಳೋದು, ನಾನು ಈ ವ್ಲಾಗ್ ಮಾಡೋದಕ್ಕಿಂತ ಅತ್ತೆ ಸೊಸೆದು ವೀಡಿಯೋ ಮಾಡಿದರೆ ಏನು ಅಂತ ತಲೆಯಲ್ಲಿ ಓಡ್ತಾ ಉಂಟು. ಆದರೆ ತುಂಬ ಹೊತ್ತು ಬೇಕಾಗ್ತದೆ, ಒಂದು ದಿವಸ ಸಾಲದು ಒಂದು ವೀಡಿಯೋಸ್ ಮಾಡಲಿಕ್ಕೆ, ಒಂದು ತ್ರೀ ಡೇಸ್ ಬೇಕಾಗ್ಬೋದು. ನೋಡುವ, ನಾನು ಆದರೆ ಟ್ರೈ ಮಾಡ್ತೇನೆ. ಅದಕ್ಕೆ ನಾನು ವಾಯ್ಸ್ ಕೂಡ ಕೊಡಬೇಕಲ್ಲ, ಹಾಗಾಗಿ ಸ್ವಲ್ಪ ನನಗೆ ಕಷ್ಟ ಅಂತ ಅನಿಸ್ತಾ ಉಂಟು. ಶಾರ್ಟ್ಸ್ ವೀಡಿಯೋ ಆದರೂ ನಾನು ವಾಯ್ಸ್ ಕೊಡೋದಿಲ್ಲ, ಮೇಲೆ ಟೈಪ್ ಮಾಡಿ ಹಾಕ್ತೇನೆ, ಹಾಗೆ ಮತ್ತು ಮ್ಯೂಸಿಕ್ ಕೊಡ್ತೇನೆ. ಇದು ಹಾಗೆ ಅಲ್ಲ, ಸೌಂಡ್ ಕೂಡ ಕೊಡಬೇಕು. ಹಾಗಾಗಿ ನೋಡುವ, ನನಗೆ ವ್ಯೂಸ್ ಯಾವುದರಲ್ಲಿ ಜಾಸ್ತಿ ಬರ್ತದೆ ಅದು ಮಾಡಲಿಕ್ಕೆ ಇಷ್ಟ. ಸುಮ್ಮನೆ ನನಗೆ ಟೈಮ್ ವೇಸ್ಟ್ ಮಾಡಲಿಕ್ಕೆ ಕೂಡ ಇಷ್ಟ ಇಲ್ಲ ವ್ಲಾಗ್ ಮಾಡ್ತಾ. ನನಗೆ ವ್ಯೂಸ್ ಬರೋದಿದ್ದರೆ ವ್ಲಾಗ್ ಮಾಡಲಿಕ್ಕೆ ಇಷ್ಟ ಉಂಟು, ಇಲ್ಲದಿದ್ದರೆ ಖಂಡಿತ ಇಷ್ಟ ಇಲ್ಲ. ಯಾಕೆಂತ ಹೇಳಿದರೆ ಅದಕ್ಕೆ ಬೇಕಾಗಿ ತುಂಬ ಟೈಮ್ ಹೋಗ್ತದೆ. ಹಾಗೆ ನೋಡುವ ಮುಂದಿನ ದಿನದಲ್ಲಿ ಆದರೆ ನಾನು ಶುವರ್ ಹೇಳೋದಿಲ್ಲ, ಆದರೆ ನಾನು ಮಾಡಬೇಕು ಅಂತ ಇದ್ದೇನೆ. ಇಲ್ಲದಿದ್ದರೆ ಅಲ್ಲಿವರೆಗೆ ವ್ಲಾಗ್ ಕಂಟಿನ್ಯೂ ಮಾಡಿ ಮಾಡಬೇಕು ಅಂತ ಇದ್ದೇನೆ ನಾನು. ಹಾಗೆ ಹಾಗೆ ಜಸ್ಟ್ ಇವಾಗಷ್ಟೊಂದು ಕಮೆಂಟ್ಸ್ ಬಂತು, ನೀವು ನಾನೊಂದು ಸಜೆಷನ್ ಕೊಡ್ತೇನೆ, ಬೇಸರ ಮಾಡಬೇಡಿ ಅಂತ. ನಮ್ಮೊಂದು ಯೂಟ್ಯೂಬರೆಯ ಹಾಗೆ ಅವರು ಹೇಳಿದ ಏನಂತ ಹೇಳಿದರೆ, ನೀವು ಸಾರಿ ಉಡುವಾಗ ಫ್ರಂಟ್ ಕ್ಯಾಮರಾ ಇಡುವಾಗ ಎಡಿಟಿಂಗಲ್ಲಿ ಕರೆಕ್ಟ್ ಮಾಡಲಿಕ್ಕೆ ಆಗ್ತದೆ. ಯಾಕೆಂತ ಹೇಳಿದರೆ ಸಾರಿ ನಾವು ಈ ಸೈಡ್ ಸೆರಗು ಹಾಕಿದರೆ ನಮಗೆ ವೀಡಿಯೋದಲ್ಲಿ ಕಾಣುವಾಗ ಈ ಸೈಡ್ ಕಾಣಿಸ್ತದೆ, ಅದು ಫ್ರಂಟ್ ಕ್ಯಾಮರಾ ಇಟ್ಟರೆ ಹಾಗೆ ಕಾಣಿಸ್ತದೆ. ಅದಕ್ಕೆ ಎಡಿಟಿಂಗಲ್ಲಿ ಆಪ್ಷನ್ ಉಂಟಂತ ಹೇಳಿದ್ದು. ನಾನು ಸಾಕಷ್ಟು ಹುಡುಕಿದೆ ಅವರು ಅವರು ಹೇಳಿದ ನಂತರ, ಆದರೂ ಕೂಡ ನನಗೆ ಕರೆಕ್ಟಾಗಿ ಸಿಗಲಿಲ್ಲ, ಏನು ಕರೆಕ್ಟಾಗಿ ಗೊತ್ತಾಗಲಿಲ್ಲ ಯಾವ ರೀತಿ ಅಂತ. ನೋಡ್ತೇನೆ, ಇನ್ನೂ ಕೂಡ ಟ್ರೈ ಮಾಡ್ತೇನೆ, ಎಲ್ಲಿಯಾದರೂ ನನಗೆ ಸಿಗದಿದ್ದರೆ ಮೊದಲಿನ ಹಾಗೆ ನಾನು ವೀಡಿಯೋಸ್ ಮಾಡ್ತೇನೆ. ಅದೇ ಅದು ಸಾರಿ ನಾವು ಈ ಸೈಡ್ ಸೆರಗು ಹಾಕೋದು, ವಿಡಿಯೋದಲ್ಲಿ ನಿಮಗೆ ನೋಡುವಾಗ ಈ ಸೈಡ್ ಕಾಣಿಸ್ತದೆ ಅಷ್ಟೇ. ಹಾಗೆ ಟ್ರೈ ಮಾಡ್ತೇನೆ. ಹೇಳಿದ್ದಕ್ಕೆ ತುಂಬ thanks. ಒಳ್ಳೊಳ್ಳೆ ಸಜೆಷನ್ ಕೇಳುವಾಗ ನಮಗೆ ಕೂಡ ತುಂಬ ಖುಷಿ ಆಗ್ತದೆ. ಹಾಗೆ ನಾನು ಯೂಟ್ಯೂಬಿಗೆ ಬಂದ ನಂತರ ನನ್ನನ್ನು ನಾನು ಇಂಪ್ರೂವ್ ಮಾಡ್ತಾ ಹೋದೆ ಎಲ್ಲ ವಿಷಯದಲ್ಲಿ ಕೂಡ. ಆ್ಯಕ್ಟಿಂಗ್ ನಾನು ಅಂದ್ಕೊಳ್ತಾ ಇದ್ದೆ ನನಗೆ ಆ್ಯಕ್ಟಿಂಗ್ ಏನು ಬರೋದಿಲ್ಲ ಅಂತ. ಆದರೆ ಇವಾಗ ನನ್ನ ಆ ವೀಡಿಯೋಸ್ ನನಗೆ ನೋಡೋಗಾಗ್ತದೆ, ಇದು ನಾನೇವಾ ಅಂತ ನನಗೆ ಒಂಥರ ಡೌಟ್ ಆಗ್ತದೆ. ನನ್ನ ವೀಡಿಯೋಸ್ ನಾನೇ ಒಂದು ನಾಲ್ಕೈದು ಸಲ ನೋಡ್ತೇನೆ. ಇವಾಗ ನಾನು ಶಾರ್ಟ್ಸ್ ಹಾಕೋದಿದ್ರು ಕೂಡ ನನ್ನ ವೀಡಿಯೋಸ್ ನಾನೇ ನೋಡಿ ಖುಷಿ ಪಡ್ತೇನೆ. ಹಾಗೆ ಹಾಗೆ ನಾನು ಅಂದ್ಕೊಳ್ಳೋದು ನನ್ನಿಂದ ಆಗೋದು ಏನೂ ಇಲ್ಲ, ನಾನೇ ಅಂದ್ಕೊಳ್ಳೋದು ನನ್ನಿಂದ ಅದಾಗೋದಿಲ್ಲ ಇದಾಗೋದಿಲ್ಲ ಅಂತ. ಮತ್ತು ನಾನೊಂದು ಕೆಲಸಕ್ಕೆ ಕೈ ಹಾಕಿದರೆ ನನಗೆ ಅದರಲ್ಲಿ ಸಕ್ಸಸ್ ಸಿಗದೆ ನಾನು ಹಿಂದೆ ನೋಡುವ ಚರಿತ್ರೆಯೇ ಇಲ್ಲ. ನನ್ನ ಯಜಮಾನರು ಸಾಕಷ್ಟು ಸಲ ನನ್ನ ಕಷ್ಟ ನೋಡಿ ಹೇಳಿದರು, ಬೇಡ ಇದು ನಿಲ್ಲಿಸು, ಯಾಕೆಂತ ಹೇಳಿದರೆ ಎಷ್ಟೋ ಗಂಟೆ ನಾನು ಎಡಿಟ್ ಮಾಡಲಿಕ್ಕೆ ಒಮ್ಮೊಮ್ಮೆ ಕೂತ್ಕೊಳ್ತೇನೆ, ಹನ್ನೆರಡು ಗಂಟೆ ರಾತ್ರಿ ಎಲ್ಲ ಕೂತ್ಕೊಳ್ತೇನೆ ಟೈಮ್ ಇಲ್ಲದಿದ್ದರೆ. ಆಗ ಅವರು ಹೇಳ್ತಾ ಇದ್ದರು, ಬೇಡ ಯಾಕೆ ಬಿಡು ಒಮ್ಮೆ ಅಂತ. ಆದರೂ ಕೂಡ ನಾನು ಬಿಡುವುದಿಲ್ಲ ಅಂತ ಏಕೆ ಯಾಕೆ ಅಂತ ಹೇಳಿದರೆ ನನಗೆ ಇದರಲ್ಲಿ ಮುಂದೆ ಬಂದೇ ಆಗಬೇಕು. ನಾನೊಂದು ಆ ಕೆಲಸಕ್ಕೆ ಕೈ ಹಾಕಿ ಹಾಕಿದೆ, ಹಿಂದೆ ಬಂದು ಸೋಲು ಒಪ್ಪುವುದು ನನಗೆ ಇಷ್ಟ ಇಲ್ಲ. ಸಕ್ಸಸ್ ಸಿಕ್ಕಿದ ಅಂತ ಕೇಳಿದರೆ ಸಿಕ್ಕಿದೆ, ಆದರೆ ನಾನು ಅಂದ್ಕೊಂಡ ಸಕ್ಸಸ್ ನನಗೆ ಸಿಗಲಿಲ್ಲ. ನಾನೊಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ಈ ರೀತಿ ಆಗಬೇಕು ಅಂತ. ಯಾಕೆಂತ ಹೇಳಿದರೆ ಕೆಲವೊಂದು ಕನಸುಗಳು ನನಗುಂಟು, ಅದು ನನಸಾಗಬೇಕಾದ್ರೆ ನಾನು ಈ ಫೀಲ್ಡನ್ನು ಗಟ್ಟಿಯಾಗಿ ಹಿಡಿಲೇಬೇಕು. ಸೋತಿದ್ದೇನೆ, ತುಂಬ ಸಲ ಸೋತಿದ್ದೇನೆ, ಮನಸ್ಸಿಗೆ ಎಷ್ಟೋ ಸಲ ಬೇಸರ ಆಗಿದೆ. ಎರಡು ವರ್ಷದಿಂದ ಕಷ್ಟಪಡ್ತಾ ಇದ್ದೇನೆ ಇದರ ಹಿಂದೆ. ಆದರೂ ಕೂಡ ನಾನು ಇಲ್ಲಿವರೆಗೆ ಒಂದು ಒಂದು ರೂಪಾಯಿ ಅಮೌಂಟು ಕೂಡ ನನ್ನ ಅಕೌಂಟಿಗೆ ಇದ್ರ ಇದರಿಂದ ಬರಲಿಲ್ಲ. ಆದರೂ ಸಹ ನಾನು ಮನಸ್ಸು ಗಟ್ಟಿ ಮಾಡಿ ನೋಡುವ, ನಾನು ಇದರಿಂದ ಸಂಪಾದನೆ ಮಾಡದೆ ಇರಲಿಕ್ಕಿಲ್ಲ ಅಂತ ಹಠದಿಂದ ಮಾಡ್ತಾ ಇದ್ದೇನೆ. ಒಂದು ಶಾರ್ಟ್ಸ್ ಮಾಡಿ ಅದರಲ್ಲಿ ನನಗೆ ಆ ಒಂದು ಇದರಲ್ಲಿ ಸಕ್ಸಸ್ ಸಿಗದಿದ್ದರೆ ನೆಕ್ಸ್ಟ್ ಟ್ರೈ ಮಾಡ್ತೇನೆ, ಇದಲ್ಲದಿದ್ದರೆ ಬೇರೆ ನೋಡುವ, ಯಾವುದು ಜನರಿಗೆ ಇಷ್ಟ ಆಗ್ತದೆ ಅದನ್ನು ಮಾಡುವ ಅಂತ ಹಾಗೆ ಕೊಂಡೋಗ್ತಾ ಇದ್ದೇನೆ. ನೋಡುವ. ಸಾಕಷ್ಟು ಸಲ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ನಂತರ ಮನಸ್ಸಿಗೆ ಎಷ್ಟೋ ಸಲ ದುಃಖ ಆಗಿದೆ. ಎಷ್ಟೋ ಸಲ ನಾನು ಕಷ್ಟಪಟ್ಟು ಕರೆಂಟ್ ಹೋಯಿತು, ಎಷ್ಟೋ ಸಲ ನಾನು ಕಷ್ಟಪಟ್ಟು ವೀಡಿಯೋಸ್ ಮಾಡಿ ವ್ಯೂಸ್ ಬರದಾಗ ಮನಸ್ಸಿಗೆ ಎಷ್ಟು ದುಃಖ ಆಗ್ತದೆ ಅಂತ ಅದು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಅಷ್ಟೆಲ್ಲ ಟೈಮ್ ಅದಕ್ಕೋಸ್ಕರ ಇಟ್ಟು ವ್ಯೂಸ್ ಬರೋದಿಲ್ಲ ಅಂತ ಹೇಳುವಾಗ ಅದು ಸಹಿಸ್ಲಿಕ್ಕಾಗದ ಒಂದು ಕಷ್ಟ. ಅದು ಎಲ್ಲ ಯೂಟ್ಯೂಬರ್ಸ್ನವರಿಗೆ ನಾನು ಹೇಳಿದ ಅರ್ಥ ಆಗ್ಬೋದು, ಅಷ್ಟು ಒಂಥರ ಮನಸ್ಸಿಗೆ ಬೇಸರ ಆಗ್ತದೆ. ಆದರೂ ಕೂಡ ಎಷ್ಟೋ ಜನರು ಆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅರ್ಧದಲ್ಲಿ ನಿಲ್ಲಿಸಿ ಹೋದವರು ತುಂಬ ಜನರಿದ್ದಾರೆ, ಬೇಡ ಇದರ ವಹಿವಾಟು ಆಗೋದಿಲ್ಲ ಅಂತ.
ನಾನು ಕೂಡ ಸಾಕಷ್ಟು ಸಲ ಹಾಗೆ ಅಂದ್ಕೊಂಡಿದ್ದೇನೆ, ಆದರೂ ಕೂಡ ಇಲ್ಲ, ನನ್ನ ನನ್ನಿಂದ ಆಗ್ತದೆ ಅಂತ ಮುಂದೆ ಕೊಂಡೋಗ್ತಾ ಇದ್ದೇನೆ. ನೋಡುವ ಎಷ್ಟು ಸಮಯ ಕೊಂಡೋಗ್ತೇನೆ ಅಂತ ಗೊತ್ತಿಲ್ಲ, ಅಷ್ಟು ಸಮಯ ನೀವು ನನ್ನನ್ನು ನೋಡ್ತೀರಾ. ಹಾಗೆ ಹಾಗೆ ಇಷ್ಟೇ. ಇನ್ನು ಟೈಮ್ ಆಯಿತು, ಒಂದು ಹನ್ನೆರಡುವರೆ ಆಯಿತು. ಇನ್ನು ಹೊರಡಿ ಹೋಗಬೇಕು. ಅಕ್ಕನ ಹತ್ರ ಸಹ ಹೇಳಿದ್ದೇನೆ ರೆಡಿಯಾಗಿ ನಿಲ್ಲು ಅಂತ. ಅವಳು ಫಸ್ಟಿಗೆ ಬರೋದಿಲ್ಲ ಅಂತ ಹೇಳಿದ್ದು. ನಾನು ಫಸ್ಟಿಗೆ ಇಲ್ಲಿ ನೆರೆಕರೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಫಸ್ಟಿಗೆ ಫೋನ್ ಮಾಡೋದು ಅವಳಿಗೆ, ನೀನು ಬರ್ತೀಯಾ ಅಂತ. ಅವಳು ಬಂದರೆ ನಾನು ಹೋಗ್ತೇನೆ, ಇಲ್ಲದಿದ್ದರೆ ಹೋಗೋದಿಲ್ಲ. ನನಗೆ ಒಬ್ಬಳೇ ಹೀಗೆ ಹೋಗ್ಲಿಕ್ಕೆ ಇಷ್ಟ ಆಗೋದಿಲ್ಲ. ಯಜಮಾನ್ರಿದ್ದರೆ ಯಜಮಾನ್ರು ಹೋಗ್ತಾರಲ್ವ, ಇವತ್ತು ಅವರಿಲ್ಲ. ಸಂಡೇ ಆದರೆ ಅವರಿರ್ತಾರೆ, ಇವತ್ತು ಸ್ಯಾಟರ್ಡೆ ಅಲ್ಲ, ಹಾಗೆ ಅವರಿಲ್ಲ. ಹಾಗೆ ಹೋಗಿ ಒಂದು ಊಟ ಮಾಡಿ ಬರೋದು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.